ಹಲೋ, ಎಲ್ಲರಿಗೂ ನಮಸ್ಕಾರ. ಇದೇ ಮೊದಲ ಬಾರಿಗೆ ಹಾರುಗೇರಿಯಲ್ಲಿ ದೇವರಕೊಂಡ ಅಜ್ಜನವರ ಜಾತ್ರಾ ನಿಮಿತ್ತೋತ್ಸವ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಸುಮಾರು ಹತ್ತು ಮುಕ್ಕಾಲಿಗೆ ಚಾಲೂ ಮಾಡಲಿದ್ದಾರೆ. ಇವರು ಗಜಾನನ ಗಜಾನನ ಹನುಮಾನ್ ಹನುಮಾನ್ ಗಲ್ಲಿಯ ಮೇನ್ ಬ್ಯಾಟ್ಸ್ಮನ್ ಗಜು ಅವರು ಬಂದಿದ್ದಾರೆ. ಗ್ರ ಪಿಚ್ಚನ್ನು ವೀಕ್ಷಿಸ ವೀಕ್ಷಣೆ ಮಾಡುತ್ತಿದ್ದಾರೆ. ಸುನಿಲ್, ನಿಮ್ಮ ಕ್ಯಾಪ್ಟನ್ ನೀವು ಬಂದ ನೋಡಪ್ಪ. ಸುನಿಲ್, ನೋಡಪ್ಪ, ಗ್ರೌಂಡ್ ಹೆಂಗೈತಿ? ಬ್ಯಾರಿಗೇಡ್ ಹಾಕ್ಯಾರ ಎಲ್ಲ ಕಡೆ. ಪಿಚ್ ಎಲ್ಲ ಕಂಡೀಷನ್ ಐತ್ರಿ. ಎಲ್ಲ ಸ್ಟೇಜು ಬಡ್ದಾರು, ಸೌಂಡು ಚ ಇದು ಮಾಡ್ಯಾರ. U K Samarth double five seven U K tracked ಬಂದು ಸುನಿಲ್. ನೋಡ್ರಿ, ಎಲ್ಲ ಪಿಚ್ ಕಂಡೀಷನ್ ಹೆಂಗೈತಿ ನೋಡ್ರಿ. ಪಿಚ್ ಕಂಡೀಷನ್ ಚಲೋ ಐತ್ರಿ. ನೋಡ್ರಿ, ಪಿಚ್ ನೋಡ್ರಿ. ಸುನಿಲ್, ಹೆಂಗ ಪಿಚ್ ಐತಿ ನೋಡಪ್ಪ. ಪಿಚ್ ನೋಡ. ಬಾಲ್ ನೀವು ಹೋಗ್ಯಾರ್ದ ರೀ, ಬ್ಯಾಟಿಂಗು ನೀವು ಆಡೋರ್ದ ರೀ. ಎಚ್ ಪಿ ಎಲ್ ತಕ್ಕ ಈ ಸರ್ತ ಬಾಲ್ ಬೀಳ್ಬೇಕು ನೋಡ್ರಿ. ಇಲ್ಲಿ ಬಿದ್ರ ಬೋಲ್ಡ ನೋಡ್ರಿ. ಜೈ ಗಜಾನನ ಕಮಿಟಿಯ ಇವ್ ಮೇನ್ ಬ್ಯಾಟ್ಸ್ಮನ್ ಬಂದಾನ್ರಿ ಗಜಾನನ್ ಹತ್ರ ಅವನ ಹೆಸರ. ನೋಡ್ರಿ, ಎಲ್ಲ ಗ್ರೌಂಡ್ ಹೆಂಗೈತ್ರಿ. ಬ್ಯಾರಿಗೇಡ್ ಹಾಕ್ಯಾರ್ರಿ, ಲೈಟ್ ಹಾಕ್ಯಾರ ಎಲ್ಲ ಕಡೆ. U K Samarth only batting Sunil ಗುರವ್ರಿ. A G P ಯಾರಪ್ಪ ಅವ್ರು? ಅನಿಲ್ ಗಿರಪ್ಪ ಪೂಜೇರಿ. ಇಪ್ಪತ್ತೆರಡು ಮಂದಿ ನೋಡತ್ತಾರ ನೋಡ್ರಿ. ಎಲ್ಲ ಗ್ರೌಂಡ್ ಸ್ವಚ್ಛ ಮಾಡ್ಯಾರ್ರಿ ಹುಡುಗರು ಎಲ್ಲ ಕೂಡಿ.
ಗಜು ಇಲ್ಲಿ ನೋಡು ದೋಸ್ತ, ಕಿಪ್ಪರ್ ಹಿಂದೆ ಎಷ್ಟು ಇದನ್ನ ಡಿಸ್ಟೆನ್ಸ್ ಬಿಟ್ಟಾರ ಸ್ಟಂಪಿಂದ ನೋಡ್ರಿ. ಒಟ್ಟ ಕೇವಲ ಸ್ಟಂಪಿಂದ ಕಿಪ್ಪರ್ ನಿಲ್ಬೇಕ ಅಂದ್ರೆ ಒಟ್ಟ ಒಂದು ಆರು ಹೆಜ್ಜೆ ಬಿಟ್ಟಾರ ನೋಡ್ರಿ. ಅಂದ್ರೆ ಒಂದು ಐದು ಫೂಟ್ ಬಿಟ್ಟಾರ್ರಿ. ಕಿಪ್ಪರ್ ತಿಂಡಿ ಆಗ್ಬೇಕ್ರಿ ಇಲ್ಲಿ ಆಡ್ಬೇಕಂದ್ರ. ಇದನ್ನ ಯಾರು ಸ್ಪಾನ್ಸರ್, ಇದನ್ನ ಯಾರು ಇಟ್ಟಾರಪ್ಪ ಅಂದ್ರೆ ಬಿ ಎನ್ ಗ್ರೂಪ್ದವ್ರ ಇದನ್ನ ನಡ್ಸತ್ತಾರ್ರಿ ಮ್ಯಾಚ್. ಇದೇ ಪ್ರಪ್ರಥಮ ಬಾರಿಗೆ ರೀ ಹೊನಲು ಬೆಳಕಿನ ಅಂಡರಿಂಗ್ ಕ್ರಿಕೆಟ್ ಪಂದ್ಯಾವಳಿಗಳು. ಚೇತನ್ ಮೇನ ಕಾರಣೀಕರ್ತರು ಇವ್ರು ಇಬ್ರು ರೀ. ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿ ನಡೆಸ್ತಕ್ಕಂಥ ಶಬ್ಬೀರ್ ಡಾಂಗೇರಿ ವಾಲ್ಮೀಕಿ ನಗರದ ಒಂಟೆ ಎತ್ತಾರ್ರಿ ಇವ್ರಿಗೆ ರೀ.
ಹಾಯ್ ಜನರೇ, ಬನ್ನಿ ಬನ್ನಿ ಜನರೇ.
ಬನ್ನಿ ಬನ್ನಿ ಜನರೇ.
ಇವ್ರು ನಮ್ಮ ಟೀಮ್ ಇವ್ರ ಇವ್ರು ಸ್ಪಾನ್ಸರ್
ಎಲ್ಲಾರು
ಹಾಂ ರೀ,
ಸಾಹೇಬ್. ಎಲ್ಲಿ ಹೋಗೋದೆ?
ಹತ್ತು ಮಂದಿ ಬಂದಾರು. ಸೊ ಇದೇ ಇಪ್ಪತ್ತೆರಡು ದೋಸ್ತ. ಎಷ್ಟು ಗಂಟೆಗೆ ಚಾಲೂ ಮಾಡ್ತಾರೆ?
ಎಷ್ಟಣ್ಣ ಇರ್ತಾನ?
ಹತ್ತೂರಿ ಹನ್ನೊಂದು ರೀ.
ಹತ್ತುವರೆ ಹನ್ನೊಂದಕ್ಕೆ.
ಅಯ್ಯ, ಹತ್ತುವರೆಗೆ ಸ್ಟಾರ್ಟ್.
ಹತ್ತುವರೆ ಆಗೈತಿ.
ಈಗ ಅಂದ್ರೆ ನಾವು ಏಟ್ ಯಾಕೆ ಮಾಡತ್ತೀವಿ ಅಂದ್ರೆ ಒಂದು ರೂಮ್ ಬೇಕಾಯ್ತು ನಮಗೆ.
ಹಾಂ ಹಾಂ
ರೂಮ್ ಇಡಾಕ್ರೆ ರಾಜಾರ್
ಕುರ್ಚಿ ಅದ, ಗಿಡ ಅದ ಇಡಾಕ್ರಿ.
ಹಾಂ ಹಾಂ
ಕೊಡುವಾರ ಯಾರ್ರಿ?
ಅದ್ರ ಸಂಬಂಧ ವೇಟ್ ಐತಿ. ಯಾರು ಕಿಲಿ ಕೊಡಾರ ಕೂತೀವಿ.
ಇಲ್ಲಿ ಕೊಡುವಾರ್ರಿ, ಜರ ಹೇಳ್ರಿ.
ಹೇಳ್ರಿ
ಅದಕ್ಕ
ಸುನಿಲ. ನಾಲ್ಕು ಫೂಟಲ್ ದೋಸ್ತ ಅದ. ಚಂದ್ರಶೇಖರ್ ಉಪ್ಪಾರ್ ಮರಿ ದಾದಾ ಅಣ್ಣ, ಮರಿ ದಾದಾ ಅಣ್ಣ ಚಂದ್ರಶೇಖರ್ ಚಂದ್ರಶೇಖರ್ ಉಪ್ಪಾರ್. ನೋಡ್ರಿ ಗ್ರೌಂಡ್ ಹೆಂಗೈತಿ, ಫುಲ್ ಪಾಶ್ ಐತ್ರಿ ಗ್ರೌಂಡ. ಎಲ್ಲಾ ಕಡೆ ರನ್ ಬರ್ತಾವ, ಈ ಕಡೆ ರನ್ ಜಾಸ್ತಿ ಬರ್ತಾವ ನೋಡ್ರಿ. ಟೇಪ್ ಎಳಿಯತ್ತಪ್ಪ ಸುನಿಲ್ ಇದ್ದಾವ. ಮತ್ತ ಅಟ್ ನಾಲ್ಕು ಫೂಟ್ ಐತಿ ನೋಡ್ಕೊಂಡ್ ಹೋಗ್ಯಾನ ಇದಾಗ. ನೋಡೋಣ ಗಪ್ಲ. ಸುನಿಲ್ ನಾಲ್ಕು ಫೂಟ್ ಆಗುದಿಲ್ಲ ದೋಸ್ತ. ನೋಡಿ ಎಷ್ಟು ಹೆಜ್ಜೆ ಅಕ್ಕಾವ ನೋಡ್ತೇನ. ಒಂದ್ ಹೆಜ್ಜೆ, ಎರಡು ಹೆಜ್ಜೆ, ಮೂರು ಹೆಜ್ಜೆ, ನಾಲ್ಕು ಹೆಜ್ಜೆ, ಐದು, ಆರು, ಏಳು, ಎಂಟು, ಎಂಟು ಹೆಜ್ಜೆ ಅದಾವ ನೋಡಿ ಸುನಿಲ್. ಅಂದ್ರ ಹತ್ತು ಇಂಚ್, ಹತ್ತು ಇಂಚ್ ಅಂದ್ರೆ ಎಂಬತ್ತು ಇಂಚ್ ಆತ್ ಸುನಿಲ್. ಎಂಬತ್ತಂದ್ರ ದೋಸ್ತ ಎಷ್ಟತ್ತಪ್ಪ? ಒಂದು ಐದು ಫೂಟ್ ಮ್ಯಾಗ ಹೋತ್ ಸಾವ್ಕಾರ ಇದು. ಸ್ಟ್ರಿಕ್ ಒಂಬತ್ತು ಒಂಬತ್ತೆಂಟ್ಲೆ ಎಪ್ಪತ್ತೆರಡು ಆಕತ್ ಸುನಿಲ್. ಒಂಬತ್ತೆಂಟ್ಲೆ ಎಪ್ಪತ್ತೆರಡು ಅಂದ್ರೆ ಆರು ಫೂಟ್ ಆಕತ್ ಸಾವ್ಕಾರ. ಸುನಿಲ್ ನೋಡ ಸ್ಪಿಚ್ ದೋಸ್ತ, ನೀ ಇಲ್ಲೇ ನಿಂತು ಆಡ್ಬೇಕ. ಇದು ಸ್ಟಂಪ್ ಇದ, ಈ ಸರ್ತ್ ನಿಂತು ಆಡ್ಬೇಕಿಲ್ಲಿ. ನೋಡು ಬಾಲ್ ಹೆಂಗೆ ಬರ್ತಾವ ನೋಡು. ಇಲ್ಲಿ ಎಚ್ ಪಿ ಎಲ್ ಪಿ ಒಳಗೆ ಬಾಲ್ ಬಿದ್ದಿಲ್ಲ ಸುನಿಲ್, ಡೈರೆಕ್ಟ್ ಸ್ಟಂಪಿಗೆ ಬರೋ ಚಾನ್ಸ್ ಐತೆ ಅಂತ ಹೇಳ್ಯಾರು ಪಿಚ್ ರಿಪೋರ್ಟ್ರ. ಇನ್ನು ಎಲ್ಲಾರು ಏನು ಮನಿಗೆ ಹೋಗ್ಯಾರು. ಎಲ್ಲ ಕಡೆ ಇದನ್ನ ಮಾಡ್ಯಾರ ನೋಡಪ್ಪ. ಇನ್ನ ರಿಬ್ಬನ್ ಕಟ್ಟ್ಯಾರು. ಎಲ್ಲ ಟೀಮ್ ಟೀಮ್ ವರ್ಕ್ ಮಾತ್ರ ಭಾರಿ ಮಾಡ್ಯಾರ ಎಲ್ಲಾರು. ಅಂದ್ರೆ ಈಗ ಕುರ್ಚಿ ಅದು ಬರತ್ತಾವು ಪ್ರೇಕ್ಷಕರು ನೋಡ ಕೊಂಡಾಕದು. A G P time at eight rocker. ಮತ್ತು ನಾ ಲೈವ್ದಾಗ ಬರ್ತೇನೆ ರೀ, ಹಂಗೆ ಫಾಲೋ ಮಾಡ್ರಿ. ನಾವು ಅಂದ್ರೆ ಈಗ ಕೆಲ್ಸಕ್ಕೆ ಹೋಗ್ಬೇಕೈತಿ, ಟೈಮ್ ಆಗೈತಿ. ಸುನಿಲ ದೋಸ್ತ, ಫುಲ್ ಊಟ ಅದು ಮಾಡೇ ಬಾ ದೋಸ್ತ. ನೀವು ಒಟ್ಟ ಗ್ರೌಂಡಿಗೆ ಬಾಲ್ ಬಿರ್ಸ್ಲೆ ಬೀಳು ಬೀಳ್ಬೇಕು ಬಾಲ್ ನೀನು. ಸುನಿಲ್ ರಾಜ್ ಸಮೂ ಯಾಕೆ ವಿಡಿಯೋ ನೋಡುವಲ್ಲ ನಮ್ಮದ?